ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಅಪ್ಪು ಸರ್ ಅವ್ರು ನಾವು ಪುಣ್ಯ ಸ್ಮರಣೆ ದಿನದಂದು ಅಪ್ಪು ಸರ್ ಬಗ್ಗೆ ಒಂದೆರಡು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ಅಪ್ಪು ಅಂದ್ರೆ ತೇಜಸ್ಸು, ಬೆಟ್ಟದ ಹೊನ್ನಲ್ಲಿ ಬಿಂದಾಸು, ದೊಡ್ಡ ಮನೆ ಅಂದ್ರೆ ಕಿಂಗು, ವೀರ ಕನ್ನಡಿಗ ಅನ್ನೋದೇ ಟ್ರೆಂಡಿಂಗು. ಹುಟ್ಟಿದ್ದು ಗರ್ಭಗುಡಿಯಲ್ಲಿ, ಬೆಳೆದಿದ್ದು ದೀಪಾಲಂಕಾರದಲ್ಲಿ, ಬದುಕಿದ್ದು ಪರಮಾತ್ಮನ ಅವತಾರದಲ್ಲಿ. ಒನ್ ಅಂಡ್ ಓನ್ಲಿ ವಂಶಿ, ಪೃಥ್ವಿಯಲ್ಲಿ ಪ್ರೇಮದ ಕಾಣಿಕೆ, ಮೈತ್ರಿಯಲ್ಲಿ ಹೊಸ ಬೆಳಕು, ಆಕಾಶದಲ್ಲಿ ಮಿಲನ, ಭಕ್ತ ಪ್ರಹ್ಲಾದನ ಸಂಚಲನ, ಭೂಮಿಗೆ ಬಂದ ಭಗವಂತ ಭಾಗ್ಯವಂತ, ಒನ್ ಅಂಡ್ ಓನ್ಲಿ ಅಂಜನಿ ಪುತ್ರ, ಪೌರುಷದಲ್ಲಿ ಪರಶುರಾಮ, ನಾಟ್ಯದಲ್ಲಿ ನಟ ಸಾರ್ವಭೌಮ, ನೋವಲ್ಲಿ ನಗುವಂತ ಸರದಾರ ಈ ನಮ್ಮ ಪುನೀತ್ ರಾಜ್ಕುಮಾರ. ತಂದೆಗೆ ತಕ್ಕ ಮಗ, ಜಗಮೆಚ್ಚಿದ ಮಗ, Appu, Abhi, Ajay, Arasu, Raj the showman, ಯಾರು ಅವರೇ power star, power star, power star Puneeth ರಾಜ್ಕುಮಾರ್ಗೆ, ಕಲಿಯುಗದ ಒಡೆಯನಿಗೆ, ಮುತ್ತು ರಾಜನಿಗೆ.
ಜೈ. ಜೈ. ಜೈ.
ಶ್ರೀಗನ್ನಡದ ಗರ್ಭಗುಡಿಯಲ್ಲಿ ಪುನೀತ ಪರಮಾತ್ಮನಾದ ರೂಪವೇ, ಕರುನಾಡ ಗಂಧದ ಗುಡಿಯಲ್ಲಿ ಉರಿಯುತ್ತಿರುವ ತುಪ್ಪದ ದೀಪವೇ, ಬೆಳ್ಳನೆ ಬಿಳುಪಿನ ಕೈಲಾಸದ ಮಂಜುಗಡ್ಡೆಯ ಕರ್ಪೂರದ ಧೂಪವೇ, ಇಲ್ಲವೇ ನಮ್ಮೊಳಗಿನ ಉಸಿರಿನಲ್ಲಿ ಬರೆತಿರುವ ಅಪ್ಪು ಸರ್ ಅವರ ಆಶೀರ್ವಾದದ ಸಂಕಲ್ಪವೇ, ಇದೊಂದು ಮನಸ್ಸಿನ ತಳಮಳವೇ, ನೋವಿನ ಸಂಕಟವೇ, ಇಲ್ಲ ಸ್ಪರ್ಶಿಸಲಾಗದ ಒಲವೇ, ಇಲ್ಲ ಅಪ್ಪು ಸರ್ ಅವರ ಗೆಲುವೇ? ಏನೋ ನನ್ಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. 2021 ಕರ್ನಾಟಕದಲ್ಲಿ ಅಪ್ಪು ಸರ್ದ ಒಂದು ದೊಡ್ಡ ಮ್ಯಾಟ್ರು. 2021 ಕರ್ನಾಟಕದಲ್ಲಿ ಅಪ್ಪು ಸರ್ದ ಒಂದು ದೊಡ್ಡ ಮ್ಯಾಟ್ರು. ಇಲ್ಲಿರೋ ಹೃದಯ ಎಲ್ಲ ಚೆಕ್ ಮಾಡ್ರಿ, ಅಪ್ಪು ಸರ್ ಹೃದಯ ಹೊಡ್ಕೊಂತೈತೆ ಅಂತ ಹೇಳ್ಬೇಕು. ಅದೇ Vikram hospital doctor power star Puneeth Rajkumar. ಧನ್ಯವಾದ. ಈಗಿನ ಜನರೇಷನ್ ಹೆಂಗಿದೆ ಅಂದ್ರೆ, ಮಕ್ಕಳು ಈ ವಾಸ್ತವದಲ್ಲಿ ಏನ್ ನಡೀತಾ ಇದೆ ಅದನ್ನ ನೋಡಿದ್ರೆ ತಿಳ್ಕೊಂಡ್ಬಿಡ್ತಾರೆ.
ಹಾ ಹಾ ಹಾ
ಇವಾಗ ಈ ವಾಸ್ತವ ಏನ್ ನಡೀತಾ ಇದೆ ಈ ಪ್ರಪಂಚದಲ್ಲಿ?
ಹಾ.
ಈ ಪ್ರಪಂಚದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನೋ ಆಚಾರ, ಜಾತಿ ಮತ ಅನ್ನೋ ಆಚಾರ, ತಿಂಗ್ಳಿಗೆ 4 ಅತ್ಯಾಚಾರ, ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಸಾಯೋದೇ ಒಂದು ಗ್ರಾಚಾರ. ಇಲ್ಲಿ ಯಾರಿಗ್ ಬೇಕ್ರಿ ಒಳ್ಳೆ ವಿಚಾರ? ಟೋಟಲ್ ಆಗಿ ನಿಲ್ಲದೇ ಇಲ್ಲ ಬಿಡ್ರಿ ಭ್ರಷ್ಟಾಚಾರ. ಇದೇ ಅಲ್ವಾ ನಡೀತಾ ಇರೋದು.
ವಾ,
appu sir ಬಗ್ಗೆ ಒಂದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. 4 ವರ್ಷದಿಂದ ನಾನು ಈ ಮಾತನ್ನ ಕೇಳಿದ್ದು. ಅದೇನು ಅಂದ್ರೆ, ಅಪ್ಪು ಸರ್ ಅವ್ರನ್ನ ವೀಕ್ಷಣೆ ಮಾಡೋದಕ್ಕೋಸ್ಕರ ಮಹಾತ್ಮ ಗಾಂಧೀಜಿಗಿಂತಲೂ ತುಂಬಾ ಹೆಚ್ಚು ಜನ ಬಂದಿದ್ರು ಅಪ್ಪು ಸರ್ನ ವೀಕ್ಷಣೆ ಮಾಡೋದಿಕ್ಕೆ ಅಂತ ಕೇಳಿದ್ದೆ. ಅದು 2021ರಲ್ಲಿ ಅದೇ ದೊಡ್ಡ ದಾಖಲೆ. ಇವಾಗ ಈ ವಾಸ್ತವದಲ್ಲಿ ಒಂದು ನಿಮಿಷಕ್ಕೆ 60 ಸೆಕೆಂಡ್ ಅಲ್ವಾ? ಆ 60 ಸೆಕೆಂಡ್ ಅಲ್ಲಿ ನಮ್ ಗುಂಡಿಗೆ ಏನಿಲ್ಲ ಅಂದ್ರು ಒಂದ್ 70ರಿಂದ 72 ಸಲ ಹೊಡ್ಕೊಳುತ್ತೆ. ಆ 72 ಸಲ ಏನ್ ಹೊಡ್ಕೊಳುತ್ತೋ ಅದ್ರಲ್ಲಿ 22 ಸಲ ಅವರ ವೈಯಕ್ತಿಕ ವಿಚಾರಗಳಿಗೆ ಹೊಡ್ಕೊಳುತ್ತೆ. ಇನ್ನು 50 ಸಲ ಏನ್ ಹೊಡ್ಕೊಂಡಿರುತ್ತೋ ಅದ್ ಯಾವಾಗ್ಲೂನು power star, power star, power star ಅಂತಾನೆ ಹೊಡ್ಕೊಂತಾ ಇರುತ್ತೆ. ಈಗಲೂ ನಿಮ್ ಡೌಟ್ ಇದ್ರೆ ಚೆಕ್ ಮಾಡ್ಕೊಳ್ಳಿ, ನಿಮ್ ಗುಂಡಿಗೆಯಲ್ಲಿ ಈಗಲೂ ಅಪ್ಪು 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 ಅಂತಾನೆ ಕೂಗ್ತಾ ಇರುತ್ತೆ. ಆ ಶ್ರೀಕೃಷ್ಣ ಪರಮಾತ್ಮ ವಿಷ್ಣುವಿನ ರೂಪದಲ್ಲಿ ಯಾವಾಗ್ಲೂ ಹಿಂಗೆ ನಿದ್ರೆ ಮಾಡ್ತಾ ಇರ್ತಾರೆ. ಅದನ್ನ ಯಾವ ನಿದ್ರೆ ಅಂತಾರೆ ಹೇಳಿ? ಯೋಗ ನಿದ್ರೆ ಅಂತ ಕರೀತಾರೆ. ಅದೇ ಇವಾಗ ಈ ಪ್ರಪಂಚದಲ್ಲಿ ಮನುಷ್ಯರು ಯಾವ ನಿದ್ರೆ ಮಾಡ್ತಾ ಇದ್ದಾರೆ ಹೇಳಿ? ಅವ್ರು ಇವಾಗ ಭ್ರಾಂತಿ ನಿದ್ರೆ ಮಾಡ್ತಾ ಇದ್ದಾರೆ, ಅಂದ್ರೆ ಅರ್ಧಂಬರ್ಧ ನಿದ್ರೆ. ಅದೇ ಇವಾಗ ಅಪ್ಪು ಸರ್ ಅವ್ರು ಯಾವ ನಿದ್ರೆ ಮಾಡ್ತಾ ಇದ್ದಾರೆ ಅಂತ ಊಹೆ ಮಾಡಿದ್ರೆ, ಅವ್ರು ಇವಾಗ ಶಕ್ತಿ ನಿದ್ರೆ ಮಾಡ್ತಾ ಇದ್ದಾರೆ. ಆ ಶಕ್ತಿ ನಿದ್ರೆಯ ರೂಪದಲ್ಲಿ ಅಪ್ಪು ಸರ್ ಅವರು ಮೇಲ್ಗಡೆ ಬಂದು ಎಲ್ಲ ಅಭಿಮಾನಿಗಳಿಗೆ ಬ್ಲೆಸ್ಸಿಂಗ್ಸ್ ಅಂದ್ರೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಕಲಿಯುಗದ ಒಡೆಯನಿಗೆ, ಮುತ್ತು ರಾಜನಿಗೆ ಧನ್ಯವಾದ.
ಹೊಡೀರಿ ಕ್ಲಾಪ್ಸು. ಸೂಪರ್ ಸೂಪರ್ ಪುಟ, ಸೂಪರ್. ಏನ್ ಓದ್ತಾ ಇರೋದು?
7th Ananya public school, ಕುಶಾಲ್ ಅಂತ.
7th standard. ಯಾವ ಸ್ಕೂಲು? ಅನನ್ಯ ಪಬ್ಲಿಕ್. ನಿಮ್ಮ ಹೆಸರು? ಕುಶಾಲ್ ಅಂತ. ಸೂಪರ್, ಸಖತ್ತಾಗಿ ಹೇಳಿದ್ರೆ.
ಸರ್ ನಮಸ್ಕಾರ ಸರ್, ಹೇಳಿ ಸರ್, ಎಲ್ಲಿಂದ ಬಂದಿರೋದು?
ಸರ್, ನಾವು ಮೈಸೂರಿಂದ ನಮ್ಮ ಬಾಸ್ ನೋಡೋದಕ್ಕೆ ಪಾದಯಾತ್ರೆ ಮೂಲಕ ಬಂದಿದ್ವಿ. ಇದು 5ನೇ ಬಾರಿ ಮೈಸೂರಿಂದ ಬರ್ತಾ ಇರೋದು. ಈ ಸಲ ಇನ್ನೂ ದರ್ಶನ ಆಗಿಲ್ಲ, ದರ್ಶನ ಬರ್ತಾ ಇದ್ದೀವಿ.
ಸೊ ಪಾದಯಾತ್ರೆ ಮಾಡ್ಕೊಂಡು ಮೈಸೂರಿಂದ ಬಂದಿದ್ದೀರಾ?
ಖಂಡಿತ, ಮೈಸೂರಿಂದ ಪಾದಯಾತ್ರೆ.
Okay sir.
ನಮ್ಮ ಮೈಸೂರು ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನ, ಅಲ್ಲಿಂದ ಇಲ್ಲಿ ಕಂಠೀರವ ಸ್ಟುಡಿಯೋ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕದಲ್ಲಿ ನಮ್ಮ ಬಾಸ್ನ ದರ್ಶನ ಮಾಡಕ್ಕೆ ಈಗ 5ನೇ ಬಾರಿ ಬರ್ತಾ ಇದ್ವಿ.
Appu sir ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ ಸರ್?
ಸ್ಮಾರಕದ ಹತ್ರ ಇದಾರೆ ಅವರು, ರೀತಿಯಲ್ಲಿ ಇದ್ದಾರೆ, ಗೊತ್ತಿಲ್ಲ, ಬಟ್ ಕಣ್ಣಿಗೆ ಕಾಣ್ತಾ ಇಲ್ಲ, ಮನ್ಸಲ್ಲ ಅವ್ರೆ.
ಸರ್, ಅದು 2021 ಇದೇ ದಿನ ಆ ಘಟನೆ ಕೇಳಿದಾಗ ನಿಮ್ಗೆ ಹೆಂಗೆ ಯಾವ ತರ ರಿಯಾಕ್ಟ್ ಮಾಡಿದ್ರಿ ನಿಮ್ಗೆ ಏನ್ ಅನ್ಸ್ತು?
ಸರ್, ನಾವು ಅವತ್ತು ಇದೇ ಬುಧವಾರ ಆ ಘಟನೆ ಕೇಳಿದಾಗ ಬರ್ತಾ ಇದ್ದಂಗೆ ನಾವು ವಿಷಯ ಬರ್ತಾನೆ ಇತ್ತು. ವಿಷಯ ಬಂದಾಗ ಅದು ಮರೆಯಲಾದ ಒಂದು ಘಟನೆ. ಹಾಗೆ ಇದು ನಾವು ಸುಮ್ಮನೆ ಕೇಳ್ತಾ ಇದೀವೋ ಇಲ್ಲ ಒಂದೊಂದ್ಸಲ ಕನ್ಸಲ್ಲಿ ನೋಡ್ತಾ ಇರ್ತೀವಲ್ಲ ಆ ತರ ಆಗ್ತಾ ಇತ್ತು, ಇಲ್ಲ ಫಿಲಮ್ ಅಲ್ಲಿ ನೋಡ್ತಾ ಇದೀವೋ ಆ ತರ ಆಗ್ತಾ ಇತ್ತು.
ಹ್ಮ್ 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 ಹ್ಮ್
ಅದಾದ್ಮೇಲೆ ನಮ್ಗೆ ಏನಾಯ್ತು ನಮ್ಗೆ ಗೊತ್ತಾಗ್ಲಿಲ್ಲ ಅವತ್ತು.
ಹ್ಮ್ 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 ಓಕೆ ಸರ್, ಆಮೇಲೆ ಇನ್ನೊಂದು, ಅಪ್ಪು ಸರ್ ಇಲ್ಲದೆ 4 ವರ್ಷ ಆದ್ರೂ ಈ ಜನ ಈ ತರ ಕ್ರೌಡ್ಸ್ ಗಳು ನೋಡಿ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಇದೊಂದು ಧರ್ಮಸ್ಥಳ ತರ ಮಾಡ್ಕೊಂಡಿದ್ದಾರೆ ಈಗ ಅಭಿಮಾನಿಗಳು.
ಹೌದು ಸರ್, ಅಭಿಮಾನಿಗಳಿಗೆ ಅದು ನಮ್ಗೆ ಒಂದು ನಮ್ಮ ದೈವ ಮಾನವವಾಗಿದ್ದಾರೆ, ಒಂದು ದೇವ್ರ ತರ ಆಗಿದ್ದಾರೆ. ಅದರಿಂದ ಅವ್ರು ಕೊಟ್ಟ ಎಲ್ಲ ಪ್ರೀತಿ ವಿಶ್ವಾಸ, ಅವ್ರು ಮಾಡಿದ ಸೇವೆ, ಸಮಾಜ ಸೇವೆ ತೊಡಗಿದ್ದಾರೆ. ಅದರಿಂದ ಜನ ಅವ್ರು ಪ್ರೀತಿಸಿದ್ದಾರೆ. ಹಾಗೂ ನಾವು ಅಭಿಮಾನಿಗಳಾಗಿ ದೇವರಾಗಿದ್ದಾರೆ. ನಾವು ಅಭಿಮಾನಿ ಯಾವಾಗ್ಲಿಂದ ಹೀಗೆ.
Okay, thank you sir, thank you so much.
Thank you.
Sir, Appu sir ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದೇ ಅಪ್ಪು ಸರ್ ಬಗ್ಗೆ ಏನ್ ಹೇಳಿದ್ರು ಕಮ್ಮಿ ಅಪ್ಪು ಸರ್ ಬಗ್ಗೆ. ಅದೇ ಅವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಮನ್ಸೊಂಥರ ಹಗುರ ಆಗುತ್ತೆ, ಭಾರ ಆಗುತ್ತೆ, ಬೇರೆ ಬೇರೆ ತರದ ಒಂದು ಹೊಸ ಫೀಲಿಂಗ್ ಅದು. ಅವ್ರು ನಮ್ ಜೊತೆ ಯಾವಾಗ್ಲೂ ಇರ್ತಾರೆ. ಅಂದ್ರೆ ಅವ್ರ ಬರೀ ವ್ಯಕ್ತಿ ಅಷ್ಟೇ ಅಲ್ಲ, ಅದು ಶಕ್ತಿ ನಮ್ ಜೊತೆ ಯಾವಾಗ್ಲೂ ಇರುತ್ತೆ, ಇರ್ತಾರೆ.
ಸರ್, ಆಮೇಲೆ ಇನ್ನೊಂದು, ಅಪ್ಪು ಸರ್ದು ಯಾವ್ದು ಗುಣ ನಾನ್ ಅಂದ್ರೆ ನೀವು ಇನ್ಸ್ಪೈರ್ ಆಗಿ ಏನ್
ಸಿಂಪ್ಲಿಸಿಟಿ ಅಂದ್ರೆ ಅಪ್ಪು ಸರ್ ಒಬ್ಬ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಮಗ, ಆದ್ರೆ ಅದನ್ನೆಲ್ಲ ಮೀರಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಬದುಕಂತ ವ್ಯಕ್ತಿ ಅಪ್ಪು ಸರ್. ಅದೇ ಅವ್ರ ದೊಡ್ಡ ಗುಣ, simplicity.
Thank you, okay sir, thank you.
Thank you, thank you.
ಇವತ್ತು 4ನೇ ವರ್ಷ ಅಲ್ಲ, 4ನೇ ವರ್ಷದಿಂದ ಇವಾಗವರೆಗೂ ಬರ್ತಾನೆ ಇದೀವಿ. ಸಾಯಂಕಾಲ ಬರೋರು ಇವತ್ತು ಮಧ್ಯಾಹ್ನ ಬಂದಿದ್ದೀವಿ.
ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ?
ಏನ್ ಬೇಜಾರಾಗುತ್ತೆ, ಏನ್ ಮಾಡೋಣ, ನಾವು ಎಲ್ಲ ಒಳ್ಳೆ ಮಾಡಿದ್ದಾರೆ, ನಾವು ಅದೇ ತರ ಮಾಡೋಣ ಅಂತ ಪ್ರಯತ್ನ.
ಓಕೆ ಪುಟ್ಟ, ಅಪ್ಪು ಸರ್ ಎಷ್ಟು ಮಿಸ್ ಮಾಡ್ಕೊಂತೀಯ?
ಜಾಸ್ತಿ ದಿನ.
ಜಾಸ್ತಿ. ಅಪ್ಪು ಸರ್ ಯಾವ ಫಿಲಮ್ ಇಷ್ಟ?
ಗೊತ್ತಿಲ್ಲ, ನೋಡ್ಬೇಕು.
ಹಾ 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 ನೋಡಿ.
ಹೇಳ್ತಾ ಇದೆ ನೋಡಿದಾನೆ. ರಾಜ್ಕುಮಾರ್ ಹೇಳು, ರಾಜ್ಕುಮಾರ್.
Rajkumar film.
Rajkumar film ತುಂಬಾ ಇಷ್ಟನಾ? ಓಕೆ ಓಕೆ, ನಮ್ಗೆ ನೀವು ಹೇಳಿ.
ತುಂಬಾ ಬೇಜಾರಾಗುತ್ತೆ, ಏನ್ ಮಾಡ ಸರ್, ವರ್ಷ ವರ್ಷ ಬರ್ತಾ ಇರ್ತೀರಾ, ಮಿಸ್ ಮಾಡಲ್ಲ.
ಓಕೆ.
ನನ್ ಮಗ ನಾನು ಹೋಗಲ್ಲ ಅಂತ ಅಳ್ತಾ, ಹೋಗಲ್ಲ ಅಂದ್ರೆ ಅಳ್ತಾ ಇದ್ದ, ಅಲ್ಲ ಮಮ್ಮಿ ಹೋಗ್ಲೇಬೇಕು ನಾನು ಅಂತ. ಅದಕ್ಕೆ ಹಠ ಮಾಡಿ ಬಂದ್ವಿ ಸರ್.
ಹಾ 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 ಓಕೆ ಓಕೆ, ಊಟ
ನಾನು ತುಂಬಾ ಮಿಸ್ ಮಾಡ್ಕೊತಾ ಇದ್ದೆ.
ತುಂಬಾ ಮಿಸ್ ಮಾಡ್ಕೋದೆ. ನಿಮ್ಗೆ ಯಾವ ಸಿನಿಮಾ ಇಷ್ಟ ಅಪ್ಪು ಸರ್ದು?
ನನ್ಗೂ ಅದು ಬೊಂಬೆ ಹೇಳಿ.
ಬೊಂಬೆ ರಾಜ್ಕುಮಾರ್ ಸಿನಿಮಾ ಇಷ್ಟನಾ?
ಸಾಂಗ್ ಹೇಳ್ತಾನೆ, ಇಬ್ರು ಹೇಳ್ತಾರೆ.
ಓಕೆ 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 ಸರ್, ಮತ್ತೆ ಇನ್ನೊಂದು, ಈಗ appu ಸರ್ ನೋಡಿ ಏನ್ ಇನ್ಸ್ಪೈರ್ ಆಗಿ ನಾವು ಜೀವನದಲ್ಲಿ ಏನಾದ್ರು ಬದಲಾಯಿಸ್ಕೊಬೇಕು ಅಂತಂದ್ರೆ ಯಾವ್ದು ಇನ್ ತಗೊಂತೀರಾ ಸರ್?
ಬದಲಾಯಿಸ್ಕೊಬೇಕಂದ್ರೆ ಏನ್ ಮಾಡಿದ್ರು ಗೊತ್ತಿಲ್ದಂಗೆ ಇರ್ಬೇಕು, ಅದೇ ತರ ಅದೇ ಒಳ್ಳೇದು.
ಏನೇ ಸಹಾಯ ಮಾಡಿದ್ರು ಯಾರಿಗೂ ಗೊತ್ತಾಗ್ದಾರ ಅಂತ ಆ ಗುಣನ ಜಾಸ್ತಿ ಅಳವಡಿಸ್ಕೊಳಕ್
ಗೊತ್ತಿಲ್ದಂಗೆ ಇರ್ಬೇಕು, ಅದೇ ತರ ಇರ್ಬೇಕು ಅಂತ. ಅದೇ
ತುಂಬಾ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ತುಂಬಾ ಇದ್ ಮಾಡಿದ್ದಾರೆ, ತುಂಬಾ ಖುಷಿ ಆಗುತ್ತೆ.
ಇಷ್ಟಪಡ್ತೀರ.
ನಾಳೆ ನಾವು ಮಾಡ್ಬೇಕು ಅಂತ ನಮಗೂ ಆಸೆ ಬರ್ಬೇಕಲ್ವಾ, ತುಂಬಾ ಖುಷಿ ಆಗುತ್ತೆ.
ಹಾ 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 ಓಕೆ.
ನಾವು ನಮ್ದು ಇದಕ್ಕೆ ಚಿಕ್ಕವ್ರು, ನಾವು ನಮ್ಗೆ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮಾಡ್ತೀವೋ, ಅದೇ ದೊಡ್ಡದಾಗ್ ಮಾಡಕ್ ಆಗಲ್ಲ. ನಮ್ ಲೆವೆಲ್ ನಾವ್ ಮಾಡ್ತೀವಿ.
ಏನಾದ್ರು ಸಣ್ಣ ಪುಟ್ಟ ಅಂದ್ರೆ ಅವ್ರನ್ನ ನೋಡಿ ಒಂದ್ ಸಣ್ಣ ಪುಟ್ಟ ನಾವು
ಸಣ್ಣ ಪುಟ್ಟ ನಾವು ಅದೇ ತರ ಮಾಡ್ತೀವಿ.
ಮಾಡ್ಬೇಕಲ್ವಾ ಅಂತ ಆಸೆ.
ಓಕೆ ಓಕೆ,
ನಾವು ಹಬ್ಬ ಬಂದ್ರೆ, ಜಾತ್ರೆ ಬಂದ್ರೆ ನಾವು ಒಂದ್ ನಮ್ ಕೈಗಾದು ಒಂದು 100-200 ಜನಕ್ಕೆ ಊಟ ಹಾಕೋದು, ಸ್ವಲ್ಪ ಸ್ವಲ್ಪ ಲೈಟ್ ಪ್ರಸಾದ ತರ.
super super super.
Ganesha ಹಬ್ಬಕ್ಕೆ ಆ ತರ ಎಲ್ಲ ಇದಕ್ಕೆ ನಾವು ಅದೇ ತರ ಮಾಡ್ತೀವಿ.
ಹಾ ಹಾ ಹಾ
ಚಾಕ್ಲೇಟ್ ಕೊಡ್ತೀವಿ, ಬಿಸ್ಕೆಟ್ ಕೊಡ್ತೀವಿ, ಜ್ಯೂಸ್ ಕೊಡ್ತೀವಿ, ಎಲ್ಲಾ ಹಂಚ್ತೀವಿ ಬರೋರ್ಗೆಲ್ಲರಿಗೂ.
ಹಾ ಹಾ Super sir.
ನಾವು ಅದೇ ತರ ಮಾಡ್ತೀವಿ, ಅವ್ರ ತರಾನೇ ಮಾಡ್ತೀವಿ.
ಓಕೆ, ಹಾ,
ನಾವು ಹೋಗಿ ಯಾರಿಗೂ ಇದ್ ಮಾಡಲ್ಲ, ನಮ್ ಕೈಯಿಂದಷ್ಟು ನಾವ್ ಮಾಡ್ತೀವಿ.
super sir, super, thank you sir.
ತುಂಬಾ ಚೆನ್ನಾಗಿ.